ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆ ವಿಭಾಗ ಮಟ್ಟಕ್ಕೆ ಆಯ್ಕೆ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಬಾಲಕರ ವಿಭಾಗದ ವಾಲಿಬಾಲ್ ತಂಡವು ಫೈನಲ್ ಪಂದ್ಯದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ತಂಡದ ವಿರುದ್ಧ ವಿಜೇತರಾಗಿ ಜಿಲ್ಲಾ ಮಟ್ಟದ ಚಾಂಪಿಯನ್ ಆಗಿ ಹೊರಹೊಮ್ಮಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಚಿಂತಾಮಣಿ ಝಾನ್ಸಿ ಕ್ರೀಡಾಂಗಣದಲ್ಲಿ ನಡೆದ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟ ನಡೆಯಿತು. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಆಂಧ್ರ ಪ್ರದೇಶದ ಗಡಿ ಭಾಗಕ್ಕೆ ಅಂಟಿಕೊಂಡಿರುವ ಶಾಲೆಯಾಗಿದ್ದು, ಉತ್ತಮ ಪ್ರದರ್ಶನ ನೀಡಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಗಳಿಸಿದ ಕ್ರೀಡಾಪಟುಗಳಿಗೆ ತಂಡದ ತರಬೇತುದಾರರಾದ ಸುರೇಶ್ ಸಿ ವಿ ಮಾರ್ಗದರ್ಶನದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಎನ್, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ doctor N S Srinivas, S D M C ಅಧ್ಯಕ್ಷರು, ಸದಸ್ಯರು, ಪೋಷಕರು ಮತ್ತು ಶಾಲಾ ಸಿಬ್ಬಂದಿ ವರ್ಗ ಅಭಿನಂದಿಸಿದ್ದಾರೆ.
ಕ್ಯಾಮ್ರಾ ಇದೆ, ಮತ್ತೆ ಹೇಳ್ತಾ ಇದೀವಿ, ಒಂದ್ ವೇಳೆ ನಮ್ಗೆ ಆ ಕಾಯಿನ್ ಸಿಕ್ಕಿದ್ರೆ ಆ, ಅದ್ರ ಇದು ಪರಿಣಾಮ ಬೀರುತ್ತೆ. ದಯವಿಟ್ಟು ಸ್ವಲ್ಪ ಗಮನಕ್ಕೆ ತಗೊಳ್ಬೇಡಿ. ಯಾಕಂದ್ರೆ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ ಆಗಿರುತ್ತೆ. ದಯವಿಟ್ಟು ಆ, ತುಂಬಾ ತುಂಬ ಹೃದಯದ ಧನ್ಯವಾದಗಳು ಅಜ್ಜಪ್ಪ ಸರ್ ಅವರಿಗೆ. ಅಜ್ಜಪ್ಪನವರು ಬಹಳ ಉತ್ಸುಕರಾಗಿ ಬನ್ನಿ ಸರ್. ಆ ವಿಜಯ್ ಕುಮಾರ್ ಸರ್ ಅವರು ಊಟಕ್ಕೆ ಬರ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ sir. Thank you sir. Mamata madam, thank you. Girish, under seventeen ಒಂದು ಮ್ಯಾಚ್ ಮಾಡಿ. ಪರಮೇಶ್ವರ್ ಸರ್ ಇದ್ದಾರೆ, ಅವ್ರ ಮ್ಯಾಚ್ ಇಲ್ಲ ಅಂದ್ರೆ ಒಂದು ಮ್ಯಾಚ್ ಕಮೆನ್ಸ್ ಮಾಡಿ. Under fourteen.
Under seventeen girls Chintamani versus Bagepalli. Court ಹತ್ರ ಬಂದಪ್ಪ ಎರಡು ಟೀಮ್. ಆ team managers team managers Bagepalli team managers Maruti ಅವರು. ಬಾಗೇಪಲ್ಲಿ ಟೀಮ್ ಮ್ಯಾನೇಜರ್ ಮಾರುತಿ ಮತ್ತೆ ಚಿಂತಾಮಣಿ ಟೀಮ್ ಮ್ಯಾನೇಜರ್ ಮುರಳಿ ಅವರು ಸ್ಟೇಜ್ ಹತ್ರ ಬರ್ಬೇಕು.
ఊళ్ళో బలే ఉడకబడతా ఊళ్ళో తట్టుకుంటుందా వద్దే కరెక్ట్గా ఉంది.
Under fourteen girls Gudibande ಎಲ್ಲಿದ್ರು ಆ ಕಡೆ ಬಳಿ ಬರ್ಬೇಕಮ್ಮ. ಗುಡಿಬಂಡೆ. ಸರ್, ಗುಡಿಬಂಡೆ ಗರ್ಲ್ಸ್ ಇದಾರೆ ಇಲ್ವಾ? Under fourteen sir, second chance. Gudibande under fourteen girls ಇದಾರ ಇಲ್ವಾ? ಬಾಗೇಪಲ್ಲಿ ನಡೀರಿ. ಲಾಸ್ಟ್ ಚಾನ್ಸ್ ವಾಕರ್ ಕೊಡ್ತಾ ಇದ್ದೀನಿ sir. Bagepalli under fourteen girls ಅಲ್ಲಿ ನಡೀರಿ ಮಾಡ್ಕೊಟ್ಟ. Gudibande under fourteen girls.
Oh line line.